दरूद पाक का नजराना पेश कर लीजिए। अल्लाहुम्मा सल्ली अला सय्यिदना शफीना हबीबना नबीना मौलाना मुहम्मद बारिक सल्लु अलैहि सलातु व सलामुन अलैका या हबीबी या रसूल अल्लाह सल्लल्लाहु तआला अलैहि वसल्लम। अल्लाह का बेफना लाख लाख शुक्र है कि अल्लाह रब्बुल इज़्ज़त ने हम जैसे गुनहगारों को ये मुक़द्दस वाला महीना माह रमज़ान से नवाजा और बहुत से हज़रात ಭಾಳಷ್ಟು ಅಲ್ಲಾಹನ ಸಂತರು, ಭಾಳಷ್ಟು ಅಲ್ಲಾಹನ ನೇಕ ಭಕ್ತಾದಿಗಳು, ಭಾಳಷ್ಟು ಅಲ್ಲಾಹನ ಸೇವಕರು ಈ ತಿಂಗಳದೆಲ್ಲ ಭಾಳಷ್ಟು ನಮಾಜನ್ನು ಮಾಡಿ ಲಾಭವನ್ನು ಪಡ್ಕೊಳ್ಳೋಕೊಂತಿದ್ದಾರೆ. ಅಲ್ಲಾಹನ ಹಕ್ಕು, ಅಲ್ಲಾಹನ ಹುಕ್ಮಿನ ಪ್ರಕಾರ ಅವರು ಈ ತಿಂಗಳಲ್ಲಿ ಐದು ವಕ್ತಿನ ಸರಿಯಾಗಿ ನಮಾಜನ್ನು ಮಾಡಿ ತನ್ನ ಹೃದಯಕ್ಕೆ, ತನ್ನ ದೇಹಕ್ಕೆ ಸ್ವಚ್ಛತೆಯನ್ನು ಮಾಡ್ಕೊಳ್ಳೋಕೊಂತಿದ್ದಾರೆ. ಪ್ರೀತಿಯ ಸಹೋದರರೇ, ಇವತ್ತು ನನ್ನ ಮೌಜು ಇದೆ ರೋಜಾ ಮತ್ತು ಜಕಾತ್ ಮತ್ತು ಫಿತ್ರ, ಮೂರು ಟಾಪಿಕ್ ಬಗ್ಗೆ ನಾವು ಕೇಳೋದು ಇವತ್ತು ಪ್ರಯತ್ನ ಮಾಡೋಣ ಇನ್ಶಾಲ್ಲ ತಬಾರಕ ತಾಲ. ಹೆಚ್ಚು ಕಡಿಮೆ ಸ್ವಲ್ಪ ಹತ್ತು ಇಲ್ಲಾಂದರೆ ಐದು ನಿಮಿಷ ಹೆಚ್ಚು ಕಡಿಮೆ ಆಗಬಹುದು. ನಾವು ಎಲ್ಲರೂ ಇನ್ಶಾಲ್ಲ ತಾಲ ಸ್ವಲ್ಪ ತಾಳ್ಮೆ ಮಾಡ್ಕೊಂಡು ಇರೋದು ನಾವು ಪ್ರಯತ್ನ ಮಾಡಬೇಕು. ಠೀಕ್. ಮೊಜ ಸಾಮ್ನೆ ಕರಾಮ್, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನಿ ಮಸ್ಜಿದ್ನಲ್ಲಿ ಹೇಳುತ್ತಾನೆ, ಯಾ ಅಯ್ಯುಹಲ್ಲದೀನ ಆಮನು ಕುತಿಬ ಅಲೈಕುಮುಸ್ ಸಿಯಾಮ ಕಮಾ ಕುತಿಬ ಅಲಲ್ಲದೀನ ಮಿನ್ ಕಬ್ಲಿಕುಮ್ ಲಅಲ್ಲಕುಮ್ ತತ್ತಕೂನ್. ಐ ಈಮಾನ್ ತಂದಿದ್ದು ಜನರು, ನಿಮ್ಮ ಮ್ಯಾಲೆ ರೋಜವನ್ನು ಫರ್ಜ್ ಮಾಡಲಾಗಿದೆ. ಏನು? ನಿಮ್ಮ ಮೇಲೆ ರೋಜವನ್ನು ಫರ್ಜ್ ಮಾಡಲಾಗಿದೆ. ಯಾ ಅಯ್ಯುಹಲ್ಲ ಯಾ ಅಯ್ಯುಹಲ್ಲದೀನ ಆಮನು ಕುತಿಬ ಅಲೈಕುಮುಸ್ ಸಿಯಾಮ ಕಮಾ ಕುತಿಬ ಅಲಲ್ಲದೀನ. ಯಾವ ರೀತಿ ಅಂದರೆ ಮೊದಲಿನ ಕಾಲದಲ್ಲಿ ಯಾವ ರೀತಿ ಜನರ ಮೇಲೆ ರೋಜವನ್ನು ಫರ್ಜ್ ಆಗಿತ್ತು, ಅದೇ ರೀತಿ ನಿಮ್ಮ ಮೇಲಿನ ರೋಜಗಳನ್ನು ಫರ್ಜ್ ಆಗಿದೆ. ಈಗ ರೋಜಾ ಫರ್ಜ್ ಆಗಿದೆ. ಫರ್ಜ್ ಆಗಿದ ನಂತರ ಕಾರಣ ಏಕೆ? ಲಅಲ್ಲಕುಮ್ ತತ್ತಕೂನ್. ಯಾಕೆಂದ್ರೆ ನೀವು ತಕ್ವಾವನ್ನು ಆಗಬೇಕು, ಮುತ್ತಕೀವನ್ನು ಆಗಬೇಕು. ಮುತ್ತಕಿ ಅಂದರೆ ಏನು? ತಕವಾ ಅಂದರೆ ಏನು? ತಕವಾ ನಮಗೆ ಹೇಗೆ ಸಿಗುತ್ತದೆ? ಮುತ್ತಕಿ ನಾವು ಹೇಗೆ ಆಗುತ್ತದೆ? ನಾವು ಹದೀಸ್ ಮುಬಾರಕಾನಿಂದ ಮತ್ತು ಕುರಾನಿ ಮಸ್ಜಿದ್ನಿಂದ ತಿಳ್ಕೊಳ್ಳೋಣ. ಪ್ರೀತಿಯ ಸಹೋದರರೇ, ತಕವಾ ಹೇಳುತ್ತಾರೆ ಅಲ್ಲಾ ರಬ್ಬುಲ್ ಇಜ್ಜತಿನ ಭಯವನ್ನು ಪಡ್ಕೊಂಡು, ಅಲ್ಲಾ ರಬ್ಬುಲ್ ಇಜ್ಜತಿನ ಹೆದರ್ಕೊಂಡು ಎಲ್ಲ ತರಹದ ಪಾಪನಿಂದ ದೂರ ಆಗೋದಕ್ಕೆ ಏನು ಹೇಳ್ತಾರೆ? ತಕ್ವಾ ಅಂತ ಹೇಳುತ್ತಾರೆ. ಅಲ್ಲಾ ರಬ್ಬುಲ್ ಇಜ್ಜತಿನ ನಿಂದ ನಾವು ಭಯವನ್ನು ಪಡ್ಕೋಬೇಕು. ಅಲ್ಲಾಹ್ ನನಗೆ ನೋಡಕ್ ಕುಂತಿದ್ದ, ನಾನು ಈ ರೀತಿ ಯಾವತ್ತೂ ನಾನು ಪಾಪವನ್ನು ಮಾಡಬಾರ್ದು, ನಾನು ಈ ರೀತಿ ಯಾವತ್ತೂ ನಾನು ಸುಳ್ಳುವನ್ನು ಹೇಳಬಾರ್ದು, ಏಕೆಂದರೆ ಅಲ್ಲಾಹ್ ನನಗೆ ನೋಡಕ್ ಕುಂತಿದ್ದಾನೆ. ಅಲ್ಲಾಹನ್ಗೆ ನೆನಪು ಮಾಡಿ, ಅಲ್ಲಾಹನಿಗೆ ವಿಚಾರಣೆ ಮಾಡಿ ಯಾರು ಜನರು ಪಾಪನಿಂದ ದೂರ ಆಗುತ್ತಾರೆ ಅಂತ ಜನರು ತಕ್ವಾ ಮತ್ತು ಮುತ್ತಕೀನಲ್ಲಿ ಇದ್ದಾರೆ, ಅಂತ ಜನರು ಮುತ್ತಕೀನಲ್ಲಿದ್ದಾರೆ. ಪ್ರೀತಿಯ ಸಹೋದರರೇ, ನೋಡ್ರಿ, ರೋಜಾ ಎಷ್ಟು ತಕ್ವಾದು ನಮಗೆ ಸಂದೇಶವನ್ನು ಕೊಡುತ್ತದೆ. ಬಹಳಷ್ಟು ಜನರು ರೋಜನ್ನು ಇರುತ್ತಾರೆ. ಇದ್ದಿದ್ದ ನಂತರ ನಮ್ಮ ಕಡೆ ಎಲ್ಲ ತರಹದ ವಸ್ತುಗಳು ತಿನ್ನೋದಕ್ಕೆ ಇರುತ್ತದೆ, ಎಲ್ಲ ತರಹದ ವಸ್ತುಗಳು ಮನೆಯಲ್ಲಿ ಕಣ್ಣಿನ ಮುಂದೆ ಇರುತ್ತದೆ. ನಾವು ವಜು ಮಾಡೋ ಮುಂದೆ ಬಾಯಿ ಒಳಗೆ ನೀರನ್ನ ಹಾಕುಂತೀವಿ, ಆದರೆ ಒಂದು ಹನಿ ನೀರು ನಮ್ಮ ಗಂಟ್ಲನ್ನ ಒಳಗಡೆ ಹೋಗೋದಿಲ್ಲ. ಏಕೆ? ಯಾರು ನೋಡಕ್ ಕುಂತಿಲ್ಲ. ಆದರೆ ಮನೆ ಒಳಗೆ ಫ್ರೀಜ್ ಇದೆ, ಫ್ರೀಜ್ ಒಳಗೆ ಎಷ್ಟು ಕೋಲ್ಡ್ ವಾಟರ್ ಇಟ್ಟು ನಾವು ಇಟ್ಟಿದ್ದೀವಿ, ಎಷ್ಟು ಪೆಪ್ಸಿ ಒಂದು ಕೊಕೋಕೋಲಾ ಇಟ್ಟಿದ್ದೀವಿ, ಎಷ್ಟು ಶರಬತ್ತನ್ನು ಇಟ್ಟಿದ್ದೀವಿ, ಆದ್ರೆ ಯಾರು ನೋಡಕ್ ಕುಂತಿಲ್ಲ. ರೋಜ್ ಇದ್ದೀವಿ, ಆದ್ರೆ ಮನಸ್ಸ ಕುಂತಿಲ್ಲ, ನಾನು ತಿನ್ನಬಾರ್ದು, ನಾನು ಕುಡಿಬಾರ್ದು. ಕಾರಣ ಏಕೆ? ಅಲ್ಲಾಹ್ ನನಗೆ ನೋಡಕ್ ಕುಂತಿದ್ದಾನೆ, ಅಲ್ಲಾಹ್ ನನಗೆ ನೋಡಕ್ ಕುಂತಿದ್ದಾನೆ, ನಾನು ಅಲ್ಲಾಹನ ಕಣ್ಣಿನ ಮುಂದಿದ್ದೇನೆ. ಇವತ್ತು ನಾನು ನಿಯತ್ ಮಾಡಿದ್ದೇನೆ, ನಾನು ಅಲ್ಲಾಹನಿಗಾಗಿ ಉಪವಾಸವನ್ನು ಇಟ್ಟಿದ್ದೇನೆ, ರೋಜವನ್ನು ಇಟ್ಟಿದ್ದೇನೆ. ಯಾರಿಗಾಗಿ? ಅಲ್ಲಾಹನಿಗಾಗಿ. ರೋಜ ತಕ್ವಾವನ್ನು ಕೊಡುತ್ತದೆ ಪ್ರೀತಿಯ ಸಹೋದರರೇ. ಈಗ ಬಹಳಷ್ಟು ಜನರು ರೋಜ ಇದ್ದಿದ್ದ ನಂತರ ಏನ್ ತಿಳ್ಕೊಂತಾರ? ಹಸು ಇದ್ದಿದ್ದ ನಾವು ಊಟ ಬಿಟ್ಟು ನೀರು ಬಿಟ್ಟು ಇದ್ದಿದ್ರೆ ರೋಜ ಅಂತ ತಿಳ್ಕೊಂಡಿದ್ದಾರ. ಪ್ರೀತಿಯ ಸಹೋದರರೇ, ಬುಖಾರಿ ಶರೀಫ್ ಹದೀಸ್ ಮುಬಾರಕ ಇದೆ. ಲಂ ಕರೀಂ ಸಲ್ಲಲ್ಲಾಹು ತಆಲಾ ವಸಲ್ಲಂ ಇಲ್ಲೇ ತನಕ ಹೇಳಿದ್ರು, ಯಾರಾದರೆ ವ್ಯಕ್ತಿ ರೋಜ ಇಟ್ಟಿದ್ದ ನಂತರ ಸುಳ್ಳು ಹೇಳೋದು, ಕೆಟ್ಟ ಕೆಲಸಗಳನ್ನು ಏನು ಮಾಡೋದು ಬಿಡೋದಿಲ್ಲ ಅಂತ ವ್ಯಕ್ತಿದು ಅಲ್ಲಾಹ್ ರಬ್ಬುಲ್ ಇಜ್ಜತ್ಗೆ ಅವಶ್ಯಕತೆ ಇಲ್ಲ. ರೋಜಾ ಇದಾನೆ, ಆದ್ರೆ ಸುಳ್ಳು ಹೇಳೋದು ಬಿಡಾಕುಂತಿಲ್ಲ. ರೋಜಾ ಇದಾನೆ, ಆದ್ರೆ ಕೆಟ್ಟ ಕೆಲಸ ಮಾಡೋದು ಬಿಡಾಕುಂತಿಲ್ಲ. ಇಂಥ ಜನರ ಅವಶ್ಯಕತೆ ಇಲ್ಲ ಅಲ್ಲಾಹನ ಬಾರ್ಗನಲ್ಲಿ. ಆದ್ರೆ ನೋಡಿದ್ರೆ ಉಪವಾಸ ಇದ್ದಾರೆ, ನೀರು ಬಿಟ್ಟಿದ್ದಾರೆ, ಊಟ ಬಿಟ್ಟಿದ್ದಾರೆ, ಎಲ್ಲ ಬಿಟ್ಟಿದ್ದಾರೆ. ಯಾರಿಗಾಗಿ? ಅಲ್ಲಾಹನಿಗಾಗಿ. ಆದ್ರೆ ಗೀಬತ್ ಮಾಡೋದು ಬಿಡಾಕುಂತಿಲ್ಲ, ತಪ್ಪು ಕೆಲಸಗಳ ಮಾಡೋದು ಬಿಡಾಕುಂತಿಲ್ಲ, ಸುಳ್ಳು ಹೇಳೋದು ಬಿಡಾಕುಂತಿಲ್ಲ. ಇಂಥ ಜನರ ಅವಶ್ಯಕತೆ ಇಲ್ಲ. ಇದು ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಾಕುಂತಾರೆ ಪ್ರೀತಿಯ ಸಹೋದರರೇ. ಇದು ಮಾಹೆ ರಂಜಾನ್, ಮುಕದ್ದಸ್ ರಂಜಾನ್, ವರ್ಷದಲ್ಲಿ ಒಂದು ಸಾರಿ ಬರುತ್ತದೆ, ವರ್ಷದಲ್ಲಿ ಒಂದು ಸಾರಿ ಬರುತ್ತದೆ. ಇದರ ಒಳಗೆ ನೋಡ್ರಿ ಪ್ರೀತಿಯ ಸಹೋದರರೇ, ನಾವು ಹನ್ನೊಂದು ತಿಂಗಳ ಒಳಗೆ ಯಾರಾದ್ರೆ ನಮಾಜ್ಗೆ ಬರಾಕುಂತಿಲ್ಲ ಅಂದರೆ, ಯಾರಾದ್ರೆ ಒಳ್ಳೆ ಕೆಲಸ ಮಾಡಾಕುಂತಿಲ್ಲ ಅಂದ್ರೆ ನಾವು ಏನ್ ತಿಳ್ಕೊಂಡಿದೀವಿ? ದೇವ ಯಾವುದೇ ದಾರಿ ತಗೊಂಡು ಬಂದು ಕೆಟ್ಟ ದಾರಿ ತಗೊಂಡು ಬಂದನ ಬಿಡಪ್ಪ, ದೇವ ದಾರಿಯಲ್ಲಿ ನಡಕ ನಡ್ಕೊಂಡು ಹೋಗಾಕುಂತೀರಿ ಬಿಡಪ್ಪ. ಪ್ರೀತಿಯ ಸಹೋದರರೇ, ಹನ್ನೊಂದು ತಿಂಗಳ ನಾವು ದೇವನೇ ಸಪೋರ್ಟ್ ತಗೊಂತಿದೀವಿ. ಈ ವ್ಯಕ್ತಿ ಯಾಕೆ ಇಂಥದ್ದು ಕೆಟ್ಟ ಕೆಲಸ ಮಾಡಕ್ ಕುಂತಿದ್ದಾನೆ, ಯಾಕಿಷ್ಟು ಜಗಳಾಟದ ಕೆಲಸ ಮಾಡಕ್ ಕುಂತಿದ್ದಾನೆ, ಯಾಕಿಷ್ಟು ದೀನ ಧರ್ಮದ ಕೆಲಸಕ್ಕೆ ನಿಂದ್ರಾಸ ಕುಂತಿದ್ದಾನೆ? ನಾವ್ ಏನ್ ತಿಳ್ಕೊಂತೀವಿ? ಹಿಂದ ದೇವ ಇದ್ದಾನೆ, ಅದ ಕಾರಣ ಮಾಡಕ್ ಕುಂತಿರಬಹುದು, ಹಿಂದ ದೇವ ಜೊತೆಗೆ ಇದೇ ರೀತಿ ಕೆಲಸ ಮಾಡ್ಸಕ್ ಕುಂತಿದ್ದಾನೆ. ಈ ಪ್ರೀತಿಯ ಸಹೋದರರೇ, ರಂಜಾನ್ ತಿಂಗಳವನ್ನು ಬರುತ್ತದೆ. ನಮ್ಗೆ ಎಲ್ಲರಿಗೂ ಗೊತ್ತಿದೆ, ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ರಂಜಾನ್ ತಿಂಗಳ ಹೇಗೆ ಬರುತ್ತದೆ? ದೇವ ಜೈಲಿನಲ್ಲಿ ಹೋಗುತ್ತಾನೆ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ದೇವನಿಗೆ ಕಟ್ಟುವನ ಹಾಕ್ತಾನಂತೆ ಹಗ್ಗನಿಂದ. ಆದ್ರೆ ದೇವ ಒಂದು ತಿಂಗಳ ನಮ್ಮ ಜೊತೆ ಇರೋದಿಲ್ಲ. ಈಗ ಆದರೆ ಜನರು ನಮಾಜ್ ಬಿಡಾಕ್ ಕುಂತಿದ್ದಾರೆ, ಮೊದಲಿಗೆ ಹೇಗೆ ಚಾಳಿ ಮಾಡ್ತಿದ್ರು ಅದೇ ರೀತಿ ಚಾಳಿ ಮಾಡಕ್ ಕುಂತಿದ್ದಾರೆ, ಹೇಗೆ ಕೆಟ್ಟ ಕೆಲಸ ಮಾಡ್ತಿದ್ರು ಅದೇ ಕೆಲಸ ಮಾಡಕ್ ಕುಂತಿದ್ದಾರೆ. ಕಾರಣ ಯಾಕೆ ಪ್ರೀತಿಯ ಸಹೋದರರೇ, ಜನರಿನ ಹಕೀಕತ್ ನೋಡ್ಬೇಕಂದ್ರೆ ಇವ ದೇವನಿಂದ ಮಾಡಕ್ ಕುಂತಿದ್ದಾನೆ, ತನ್ನ ಮನಸ್ಸಿಂದ ಮಾಡಕ್ ಕುಂತಿದ್ದಾನೆ ಅಂದ್ರೆ ರಂಜಾನ್ ತಿಂಗಳಲ್ಲಿ ನೋಡ್ರಿ ಯಾರು ಒಳ್ಳೇದ್ ಮಾಡಿದಾರೆ, ಯಾರು ಕೆಟ್ಟದ್ ಮಾಡಕ್ ಕುಂತಿದ್ದಾರೆ. ರಂಜಾನ್ ತಿಂಗಳಲ್ಲಿ ನಾವು ನೋಡ್ಕೋಬೇಕು, ಈ ವ್ಯಕ್ತಿ ತನ್ನ ಸಂತಿನ ಮಾಡಕ್ ಕುಂತಿದ್ದಾನ, ಏನ್ ದೇವನ ದಾರಿ ಒಳಗೆ ಮಾಡಕ್ ಕುಂತಿದ್ದಾನ ಬಂದು. ಈಗ ರಂಜಾನ್ ತಿಂಗಳ ಬಂದಿದ್ದ ನಂತರನೇ ಹೇಗೆ ಹನ್ನೊಂದು ತಿಂಗಳ ಕೆಟ್ಟವಾದ ಕೆಲಸ ಮಾಡ್ತಿದ್ದ, ಅದೇ ಕೆಲಸಗಳು ರಂಜಾನ್ ನಲ್ಲಿ ಮಾಡಕ್ ಕುಂತಿದ್ದಾನೆ ಅಂದರೆ ದೇವ ಜೊತೆಯಲ್ಲ, ತನ್ನ ಸ್ವಂತನಿಂದ ಮಾಡಕ್ ಕುಂತಿದ್ದಾನೆ.
ಬೇಕಾಗಿ ಮಾಡಕ್ ಕುಂತಿದ್ದಾನೆ, ಬೇಕಾಗಿ ಕೆಲಸ ಮಾಡಿ ಎಷ್ಟೋ ಒಳ್ಳೆ ಕೆಲಸಕ್ಕೆ ದೂರ ಮಾಡಕ್ ಕುಂತಿದ್ದಾನೆ. ಪ್ರೀತಿಯ ಸಹೋದರರೇ, ರೋಜಾ ಇದೆ ಲಅಲ್ಲಕುಂ ತತ್ತಕುನ್, ಅಲ್ಲಾಹ್ ರಬ್ಬುಲ್ ಇಜ್ಜತಿನ ಭಯವನ್ನು ಪಡ್ಕೊಳ್ಳೋದು, ಅಲ್ಲಾಹ್ ರಬ್ಬುಲ್ ಇಜ್ಜತಿನ ಭಯ ಪಡ್ಕೊಳ್ಳೋದು. ಈ ಮುಖದ್ದಸ್ವಾದ ತಿಂಗಳ ಹೇಗೆ ಬರುತ್ತದೆ? ಸಹಾಬಾ ಕರಾಮರು ಎಲ್ಲ ರೆಡಿ ಆಗ್ತಿದ್ರು. ಮುಖದ್ದಸ್ವಾದ ತಿಂಗಳ ಬಂದಿದೆಯಪ್ಪ, ನಾವು ಎಲ್ಲ ರೆಡಿ ಆಗ್ಬೇಕು. ಒಂದು ತಿಂಗಳ ನಾವು ಅಲ್ಲಾಹನಿಗಾಗಿ ಸಮಯ ಕೊಡಬೇಕು. ಅಫ್ಸೋಸಿನ ಮಾತು, ನಾವು ಮುಸಲ್ಮಾನ್ ಅಂತ ಹೇಳ್ತೀವಿ, ನಾವು ಮೋಮಿನ್ ಅಂತ ಹೇಳ್ತೀವಿ, ನಾವು ನಮ್ಮಂತ ಮುಸಲ್ಮಾನ್ ಯಾರಂತ ಎಲ್ಲರ ಕಡೆ ನಾವು ಹೇಳ್ಕೊಂತ ಅಡ್ಡಾಡ್ತೀವಿ. ಆದ್ರೆ ಅಫ್ಸೋಸ್, ಯಾರು ಮುಸಲ್ಮಾನ್ ಅಂತ ಹೆಸರು ತಗೊಂತಿದ್ರು ಇವತ್ತು ಅವರೇ ಮಸೀದ್ ಒಳಗೆ ಜಾಗ ಖಾಲಿ ಪೂರ್ತಿ ಮಾಡೋರು ಇಲ್ಲ. ಇವತ್ತು ಯಾರು ನಾನು ಸರ್ಟಿಫಿಕೇಟ್ ಅಂತ ನೋಡ್ಕೊಂತ ಅಡ್ಡಾಡ್ತಿದ್ರು, ಇವತ್ತು ಅದೇ ಜರೆ ಅದೇ ಅದೇ ಜನರು ಮಸೀದ್ನಲ್ಲಿ ಬಂದು ನಮಾಜ್ ಮಾಡಕ್ ಶಕ್ತಿ ಇಲ್ಲ. ಇಂಥ ಜನರಿಗೆ ಮುಸಲ್ಮಾನ್ ಹೇಳೋದು ಹೇಳೋದು ಹಾಕಿದೆ. ಪ್ರೀತಿಯ ಸಹೋದರ, ಮುಸಲ್ಮಾನ್ ಅಂದರೆ ಎಂತದಿರಬೇಕು? ಅಲ್ಲಾಹನ ಹುಕ್ಮ ಬಂತು, ಹಯ್ಯ ಅಲ ಸ್ವಲ ಹಯ್ಯ ಅಲಲ್ ಫಲ, ಬಾರಿ ಒಳ್ಳೆ ದಾರಿ ಕಡೆ, ಬಾರಿ ನಮಾಜ್ ಕಡೆ, ಮೊದಲಿಗೆ ಎಲ್ಲ ಕೆಲಸ ಬಿಟ್ಟು ಮಸೀದಿ ಕಡೆ ಬರ್ತಾರೆ, ಅವ್ರಿಗೆ ಮೋಮಿನ್ ಕಾಮಿಲ್ ಅಂತ ಹೇಳುತ್ತಾರೆ. ಪ್ರೀತಿಯ ಸಹೋದರಿ, ಮುಖದ್ದಸ್ವಾದ ರಂಜಾನ್ ಸಿಕ್ಕಿದ ನಂತರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಜನರಿಗೆ ರಂಜಾನ್ ಅನ್ನೋದು ಗೊತ್ತಾಗಿದ್ರೆ, ಏನೈತಪ್ಪ ಹಕೀಕ್ ಅನ್ನೋದು ಗೊತ್ತಾಗಿದ್ರೆ, ಆ ಜನರು ಇಡೀ ವರ್ಷ ದುವಾ ಮಾಡ್ತಿದ್ರು, ಯಾ ಅಲ್ಲಾ ಒಂದು ತಿಂಗಳ ರಂಜಾನ್ ಕೊಡಬೇಡ, ಇಡೀ ವರ್ಷನೇ ನಮ್ಗೆ ರಂಜಾನ್ ಕೊಡು ಯಾ ಅಲ್ಲಾ. ರಂಜಾನಿನ ಹಕೀಕತ್ ನಿಮ್ಗೆ ಏನಾದ್ರೆ ಗೊತ್ತಾಗಿದ್ರೆ ಇಲ್ಲೇ ತನಕ ಹೇಳಿದ್ದಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಆದ್ರೆ ನಾವು ರಂಜಾನ್ ಹಕೀಕತ್ ತಿಳ್ಕೊಂಡಿಲ್ಲ. ಏನು ಬಿಡಪ್ಪ, ಹನ್ನೊಂದು ತಿಂಗಳ ಯಾರು ದಿನ ವರ್ಷ ಗಂಟ್ಲೆ ನಾವು ಊಟ ಮಾಡ್ತಿದ್ವಿ, ಮಲಗ್ತಿದ್ವಿ, ಅದೇ ರೀತಿ ಇರಬಹುದು. ಪ್ರೀತಿಯ ಸಹೋದರರೇ, ಈ ತಿಂಗಳ ಅಂತ ತಿಂಗಳ ಇಲ್ಲ. ನೀವು ನಮಾಜ್ ಮಾಡ್ತೀರಾ, ನಿಮ್ಮ ಮನಸ್ಸು ಎಷ್ಟು ಪಾಪವನ್ನು ಮಾಡಿ ಮಾಡಿ ಎಲ್ಲ ಕರಗಾಗಿರುತ್ತದೆ. ಈ ತಿಂಗಳಲ್ಲಿ ನಮಾಜನ್ನು ಮಾಡ್ರಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಿಮ್ಮ ನಮಾಜ್ ಮಾಡಿರೋ ಸತ್ಕಿನ ನಿಮ್ಮ ಹೃದಯ ಒಳಗೆ ಬೆಳಕನ್ನು ಕೊಡುತ್ತಾನೆ. ನಿಮ್ಮ ಇಡೀ ದೇಹ ಮೆತ್ತಗೆ ಆಗುತ್ತದೆ, ಹೆದರಿಕೆ ಭಯ ಅನ್ನೋದು ಹುಟ್ಟುತ್ತದೆ ಮನಸ್ಸಿನ ಒಳಗೆ. ಇವತ್ತು ನಮ್ಮ ದೇಹ ಕರ್ಗಾಗಿದೆ, ಅಳು ಅನ್ನೋದು ಬರಾಕುಂತಿಲ್ಲ, ನಮ್ಮ ಕಣ್ಣಿನಿಂದ ಒಂದು ಹನಿ ಬರಾಕುಂತಿಲ್ಲ. ಕಾರಣ ಯಾಕೆ? ಪಾಪ ಮಾಡಿ ಮಾಡಿ ನಮ್ಮ ಇಡೀ ದೇಹ ಕರ್ಗಾಗಿದೆ. ಅಲ್ಲಾಹನ ಕಡೆ, ಅಲ್ಲಾಹನ ಬಾರ್ಗನಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ದುವಾ ಮಾಡ್ತಿದ್ರು? ಯಾ ಅಲ್ಲಾಹ್, ನಿನ್ನ ಬಾರ್ಗನಲ್ಲಿ ಅಳೋದು ಕಣ್ಣುವನ್ನು ಕೊಡು ಯಾ ಅಲ್ಲಾಹ್, ಅಳೋದು ಕಣ್ಣು ಕೊಡು ಯಾ ಅಲ್ಲಾಹ್. ಇಡೀ ಪ್ರಪಂಚದ ನಬಿ ದುವಾ ಮಾಡಕೊಂತಿದ್ದಾರೆ. ಇವತ್ತು ನಮ್ಮ ಹೃದಯದಿಂದ ಈ ದುವಾ ಬಂದಿದೆ ಇಲ್ಲ? ಪ್ರೀತಿಯ ಸಹೋದರರೇ, ಇಲ್ಲಿ ತನಕ ಹದೀಸ್ ಮುಬಾರಕಾನಲ್ಲಿ ಬಂದಿದೆ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ನಾಳೆ ಹಶ್ರ್ ಮೈದಾನ್ನಲ್ಲಿ ಕಯಾಮತ್ ದಿನದಲ್ಲಿ ರೋಜಾ ಶಫಾಅತ್ ಅನ್ನು ಮಾಡಿಸ್ತಂತೆ ಜನರಿಗೆ. ರೋಜಾ ಶಫಾಅತ್, ಎಲ್ಲ ಪಾಪವನ್ನು ಕ್ಷಮೆ ಮಾಡಿಸ್ತಂತೆ ರೋಜಾ. ಏನಂತ ಹೇಳಿ, ಯಾ ಅಲ್ಲಾಹ್, ಹೇಗೆ ರಂಜಾನ್ ತಿಂಗಳ ಬರ್ತಿದ್ಯಾ ಅಲ್ಲಾಹ್, ಈ ಜನರು ಮುಂಚೆನೆ ರೆಡಿ ಆಗ್ತಿದ್ರು, ನಾಳೆ ರೋಜಾ ಇಡೋದಿದೆ, ನಾಳೆ ರೋಜವನ್ನು ಇರಬೇಕು, ಅಲ್ಲಾಹನಿಗಾಗಿ ಉಪವಾಸ ಇರಬೇಕು, ಎಲ್ಲ ತರಹದ ವಸ್ತು ಬಿಟ್ಟು ಬರೀ ಅಲ್ಲಾಹನಿಗಾಗಿ ನಾವು ರೋಜಾ ಇಟ್ಟು ಇಡೀ ದೇಹನ ಇದೆ ಅಲ್ಲಾಹನಿಗಾಗಿ ಕುರ್ಬಾನ್ ಮಾಡಬೇಕು. ಯಾ ಅಲ್ಲಾಹ್, ನಿನ್ಗಾಗಿ ಉಪವಾಸ ಇಟ್ರು, ನಿನ್ಗಾಗಿ ನೀರು ಬಿಟ್ರು, ನಿನ್ಗಾಗಿ ಎಲ್ಲ ಊಟವನ್ನು ಬಿಟ್ರು, ನಿನ್ಗಾಗಿ ಎಷ್ಟು ಚಲೋ ವಸ್ತುಗಳಿತ್ತು ಎಲ್ಲ ಬಿಟ್ಟು ನಿನ್ಗಾಗಿ ಕುರ್ಬಾನ್ ಮಾಡಿದ್ರು ಯಾ ಅಲ್ಲಾಹ್. ಯಾ ಅಲ್ಲಾಹ್, ನನ್ನ ಇಚ್ಛೆ ಇದೆ. ಯಾರು ಹೇಳಕ್ ಕುಂತಿದ್ದಾರೆ? ರೋಜಾ ಹೇಳ್ತದಂತ ಅಲ್ಲಾಹನ ಬಾರ್ಗನಲ್ಲಿ, ಯಾ ಅಲ್ಲಾಹ್ ನನ್ನ ಇಚ್ಛೆ ಈ ವ್ಯಕ್ತಿಗೆ ನರಕನ ಬೇಲ ಸ್ವರ್ಗನಲ್ಲಿ ಕಳಿಸು ಯಾ ಅಲ್ಲಾಹ್. ರೋಜಾ ಹೇಳ್ತಂದ್ರೆ ಪ್ರೀತಿಯ ಸಹೋದರರೇ. ಮತ್ತೆ ಇಲ್ಲ ತನಕ ಹೇಳಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು, ಕುರ್ಆನ್ ಶಫಾತನ್ನು ಮಾಡಿಸ್ತಂತೆ. ಕುರ್ಆನ್ ಕುರಾನ್ ಕರೀಂ, ಅಲ್ಲಾಹು ಅಕ್ಬರ್. ಇವತ್ತು ಅತಿ ಪ್ರಪಂಚದಲ್ಲಿ ಮುಖದ್ದಸ್ವಾದ ಅತಿ ಸುಂದರವಾದ ಪವಿತ್ರವಾದ ಗ್ರಂಥ ಯಾವುದು? ಕುರಾನೆ ಮಜೀದ್. ಕುರಾನೆ ಮಜೀದ್ ಹೇಳ್ತೈತಂತೆ, ಯಾ ಅಲ್ಲಾಹ್, ಎಲ್ಲಾರು ರಾತ್ರಿ ಒಳಗೆ ಮನೆಯಲ್ಲಿ ಕುಂತಿದ್ರೆ ಈ ಜನರು ಎಲ್ಲಾ ಮನಿ ಹೆಂಡತಿ ಮಕ್ಕಳಿಗೆ ಬಿಟ್ಟು ನಿನ್ನ ಬಾರ್ಗಳಲ್ಲಿ ಬರ್ತಿದ್ರು, ನಿನ್ನ ಮನೆಯಲ್ಲಿ ಬರ್ತಿದ್ರು. ಎದ ಕಾರಣ? ಕುರಾನ್ ಶರೀಫ್ ತರಾವಿ ನಮಾಜ್ಗೆ ಬರ್ತಿದ್ರು, ಕುರಾನವನ್ನು ಕೇಳಾಕ ಬರ್ತಿದ್ರು. ಯಾ ಅಲ್ಲಾಹ್, ಯಾ ಅಲ್ಲಾಹ್, ನನ್ನ ಇಚ್ಛೆ ಇದೆ ಯಾ ಅಲ್ಲಾಹ್, ರೋಜದಲ್ಲಿ ಕುರಾನಿನ ಜಾಸ್ತಿ ತಿಲಾವತ್ ಮಾಡ್ತಿದ್ರು, ನನ್ನ ಇಚ್ಛೆ ಇದೆ ಯಾ ಅಲ್ಲಾಹ್, ಏನಿದೆ ಯಾ ಅಲ್ಲಾಹ್, ಇವರಿಗೆ ನರಕನ ಬೇಡ ಸ್ವರ್ಗನ ಕಳಿಸು ಯಾ ಅಲ್ಲಾಹ್, ಸ್ವರ್ಗದಲ್ಲಿ ಕಳಿಸು ಯಾ ಅಲ್ಲಾಹ್. ಕುರಾನ್ ಹೇಳ್ತಿದ್ದ ಪ್ರೀತಿಯ ಸಹೋದರರೇ, ರಂಜಾನ್ ತಿಂಗಳ ಮುಖದ್ದಸ್ವಾದ ಬಂದಿದೆ. ಇವತ್ತು ಅಫ್ಸೋಸ್, ನಮ್ಮ ಜೀವನ ಯಾವ ರೀತಿ ಕಳೆಯ ಕುಂತಿದೆ. ನಮ್ಗೆ ಸ್ವಲ್ಪ ರಂಜಾನ್ ಅನ್ನೋದು ಭಯ, ಪ್ರೀತಿ ಅನ್ನೋದು ಇಲ್ಲ. ನಮ್ಗೆ ಯಾವಾಗ ಕಣ್ಣು ತೆಗಿತೀವಿ ನಾವು? ರಂಜಾನ್ ಲಾಸ್ಟ್ ಕೊನೆಯ ದಿನ, ಹಬ್ಬದ ದಿನ ಏನಿರ್ತದೆ, ಅವಾಗ ನಾವು ರಿಯಲ್ ಮುಸಲ್ಮಾನ್ ಆಗ್ತೀವಿ. ಹೌದಪ್ಪ, ನಾವೇ ಮುಸಲ್ಮಾನರ ನಮಗೆ ಯಾರಿಲ್ಲ ಕೇಳ್ತೀವಿ. ಪ್ರೀತಿಯ ಸಹೋದರರೇ, ಹಬ್ಬದ ನಮಾಜು ಎಂತ ಜನರ ಮೇಲೆ ವಾಜಿಬಿದೆ. ಇಡೀ ತಿಂಗಳ ಅಲ್ಲಾಹನಿಗಾಗಿ ನಮಾಜ್ ಮಾಡಿದ್ರು, ಇಡೀ ತಿಂಗಳ ಎಲ್ಲ ಉಪವಾಸ ಇಂಟು ಬರೀ ಅಲ್ಲಾಹಂಗ ಕುರ್ಬಾನ್ ಮಾಡಿದ್ರು. ಅಂತ ಜನರಿಗೆ ಹಬ್ಬದ ನಮಾಜ್ ವಾಜಿಬಾಗಿದೆ. ಮನೆಯಲ್ಲಿ ಮಲಗಿ ಊಟ ಮಾಡಿ ಅಲ್ಲಿ ಇಲ್ಲಿ ಚಾಟಿ ಮಾಡಿ ಅಂತ ಜನರಿಗೆ ವಾಜಿಬಿಲ್ಲ ನಮಾಜನ್ನು ಹಬ್ಬದು. ಇವತ್ತು ನಾವು ಹಬ್ಬದಲ್ಲಿ ನಮಾಜಿನ ಮುಸಲ್ಮಾನ್ ಆಗ್ತೀವಿ. ಮುಸಲ್ಮಾನ್ ಆಗಿದ್ರೆ ಇಡೀ ತಿಂಗಳ ಅಲ್ಲಾಹಂಗೆ ಕುರ್ಬಾನ್ ಮಾಡೋದಾಗ್ಬೇಕು. ಪ್ರೀತಿಯ ಸಹೋದರರೇ, ಈ ರಂಜಾನ್ ತಿಂಗಳದ ಬಳಿ ಫಜಿಲತ್ ಬಹಳಷ್ಟು ಬಂದಿದೆ. ಯಾ ಅಯ್ಯುಹಲ್ಲದೀನ ಆಮನು ಕುತಿಬ ಅಲೈಕುಮ್ ಸಿಯಾಮ್ ಕಮಾ ಕುತಿಬ ಅಲಲ್ಲದೀನ ಲಅಲ್ಲಕುಮ್ ತತ್ತಕೂನ್. ಐ ಜನರು, ನಿಮ್ಮ ಮೇಲೆ ರೋಜವನ್ನು ಫರ್ಜ್ ಮಾಡಲಾಗಿದೆ. ಯಾವ ರೀತಿ ಮೊದಲಿನ ಜನರ ಮೇಲೆ ಫರ್ಜ್ ಮಾಡಿತ್ತು ಅದೇ ರೀತಿ ನಿಮ್ಮ ಫರ್ಜ್ ಮಾಡಲಾಗಿದೆ. ಪ್ರೀತಿಯ ಸಹೋದರರೇ, ಮೊದಲಿಗಿನ ರೋಜಾ ಎದಕ್ಕೆ ಬೇಡ, ಇವತ್ತಿನ ರೋಜಾ ಬೇಕು. ಸಹಾಬಾ ಕರಾಮರು ಇಶಾ ನಮಾಜ್ ಆಗಿದ ನಂತರ ತಕ್ಷಣ ಮಗ್ರಿಬ್ ನಮಾಜ್ ಹೇಗಾಯ್ತು? ಇಶಾ ನಮಾಜಿನ ಮುಂಚೆನೆ ನಿಯತ್ ಮಾಡಿ ರೋಜಾ ಸ್ಟಾರ್ಟ್. ಇಪ್ಪತ್ನಾಲ್ಕು ತಾಸದು ರೋಜಾ. ಇವತ್ತು ಬರೇ ಅಬಾಬ್ ಅಂದ್ರೆ ಆರು ತಾಸು, ಇಲ್ಲ ಅಂದ್ರೆ ಏಳು ತಾಸಿನ ರೋಜಾ ಸಿಗ್ತೈತಿ. ಏಳು ಇಲ್ಲ ಅಂದ್ರೆ ಎಂಟು ಹತ್ತು ತಾಸಿನ ರೋಜಾ ಸಿಗ್ತೈತಿ. ಇಪ್ಪತ್ತು ನಾಲ್ಕು ತಾಸು ರೋಜಾ ಇರಬೇಕಿತ್ತು ಹುಜೂರ್ ಸಲಂ ಬಾರ್ಗನಲ್ಲಿ, ಅವ್ರ ಕಾಲನಲ್ಲಿ. ಬಹಳಷ್ಟು ಸಹಾಬಾ ಕರಾಮರು ಶಕ್ತಿ ಕಡಿಮೆ ಆಗ್ತಾ ಬಂತು. ಯಾ ರಸೂಲಲ್ಲಾ, ಇಫ್ತಾರಿ ಮಾಡಿದ್ದೇವೆ, ಸುಸ್ತಾಗಿದೆ, ಕೆಲಸ ಮಾಡೋದಕ್ಕೆ ನಮ್ಮ ಕಡೆ ಶಕ್ತಿ ಇಲ್ಲ ಯಾ ರಸೂಲಲ್ಲಾ, ಯಾ ರಸೂಲ ಅಲ್ಲಾಹನ ಕಡೆ ದುವಾ ಮಾಡ್ರಿ ಯಾ ರಸೂಲಲ್ಲಾ, ರಾತ್ರಿಗೆ ನಮ್ಗೆ ಊಟ ಮಾಡೋಕೆ ಶಕ್ತಿ ಇಲ್ಲ ಯಾ ರಸೂಲಲ್ಲಾ. ರಾತ್ರಿನಲ್ಲಿನೇ ರೋಜಾ ಇರಬೇಕಾಗಿತ್ತು. ಹೆಂಡತಿ ಜೊತೆ ಮಲಗಿನಿಂದ ದೂರ ಮಾಡ್ತಿದ್ರು ಜನರು. ರೋಜಾ ದಿನ ಹೆಂಡತಿ ಜೊತೆ ನಾನು ಹೇಗೆ ಮಲಗಬೇಕು, ಅಷ್ಟು ತಕ್ವಾಯ್ತು ಮೊದಲಿನ ಜನರಲ್ಲಿ. ಆದ್ರೆ ಬರ್ತಾ ಬರ್ತಾ ಹೇಗಾಯ್ತು, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಲ್ಲಾಹನ ಕಡೆ ದುವಾ ಮಾಡಿದ್ರು, ಯಾ ಅಲ್ಲಾಹ್, ನನ್ನ ಜನರಿಗೆ ತಾಳ್ಮೆ ಇಲ್ಲ ಯಾ ಅಲ್ಲಾಹ್, ನನ್ನ ಜನರಿಗೆ ಶಕ್ತಿ ಇಲ್ಲ ಎಲ್ಲ ಇಷ್ಟು ರೋಜವನ್ನು ಇಡೋದಕ್ಕೆ ಸ್ವಲ್ಪ ಕಡಿಮೆ ಮಾಡು ಯಾ ಅಲ್ಲಾಹ್. ಕುರಾನ್ನಲ್ಲಿ ಸೂರ್ಯ ಹಜ್ನಲ್ಲಿ ಜಿಕ್ರವನ್ನು ಬಂದಿದೆ ಏನಂತ, ಯಾ ಮೆಹಬೂಬ್, ನಿಮ್ಮ ದುವಾ ಸತ್ಕಿನಿಂದ ನಿಮ್ಮ ಉಮ್ಮತ್ತಿನ ಜನರಿಗೆ ನಾನು ಇಪ್ಪತ್ನಾಲ್ಕು ತಾಸದ ಸಮಯದ ರೋಜಾ ಕೊಟ್ಟಿದ್ಯಾ. ಇವತ್ತು ನಿಂದ ಅವ್ರು ಏನಾಗಿದೆ, ರಾತ್ರಿ ಒಳಗೆ ರೋಜಾ ಇಡೋದು ಅವಶ್ಯಕತೆ ಇಲ್ಲ, ಬೆಳಗಿನಿಂದ ಸಾಯಂಕಾಲದ ಅಷ್ಟೇ ಅವ್ರ ಮೇಲೆ ರೋಜಾವನ್ನು ಫರ್ಜ್ ಮಾಡಲಾಗಿದೆ. ರಾತ್ರಿ ಒಳಗೆ ಏನಾದ್ರೂ ತಿನ್ನಬಹುದು, ಏನಾದ್ರೂ ಹೆಂಡತಿ ಜೊತೆ ಮಾಡಬಹುದು, ಅವ್ರಿಗೆ ಅನುಮತಿ ಇದೆ ಶರೀಯತ್ನಲ್ಲಿ. ಪ್ರೀತಿಯ ಸಹೋದರರೇ, ಆದರೆ ಬೆಳಗಿನ ಸಾಯಂಕಾಲ ನಮಗೆ ರೋಜಾದು ಅನುಮತಿ ಸಿಕ್ಕಿದ್ರೆ ಆದ್ರೆ ನಾವು ರೋಜಾ ಇಟ್ಕೊಳ್ಕೊಂತಿಲ್ಲ. ಎಂಥ ಜನರಿಗೆ ರೋಜಾ ಮಾಫಿ ಇದೆ? ಜಾಸ್ತಿ ಜ್ವರ ಇದೆ, ಇಡಾಕ ಶಕ್ತಿ ಇಲ್ಲ, ಅವ್ರು ಫಿದ್ಯಾ ಕೊಡ್ರಿ, ಜನರಿಗೆ ದಾನ ಕೊಡ್ರಿ, ಸತ್ಕಾ ಕೊಡ್ರಿ. ಅದ್ರ ಮೇಲೆ ಒಳ್ಳೆಯವರು ಇದ್ದನ್ನೇ ರೋಜಾ ಇಡಾಕುಂತಿಲ್ಲ. ಅಲ್ಲಾಹು ಅಕ್ಬರ್. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ನೀವು ಎಲ್ಲ ವಸ್ತುವಿನ ಮೇಲೆ ಜಕಾತ್ ತೆಗಿತೀರಾ, ದೇಹದ ಜಕಾತ್ ಏನು? ರೋಜಾ.
ದೇಹದ ಜಕಾತ್ ತೆಗ್ಯಾಕ ಕುಂತೀವಿ ನಾವು ಇವತ್ತು. ಅದಕ್ಕೆ ನಮ್ಮ ದೇಹನಲ್ಲಿ ಅಂತ ಇಂಥದ್ದು ರೋಗಗಳು, ಅಂತ ಇಂಥದ್ದು ಪಿಂಪಲ್ಸ್ಗಳು, ಅಂತ ಇಂಥದ್ದು ಅನಾರೋಗ್ಯ ಆಗೋದು ಕಾರಣ ಯಾಕೆ? ನಾವು ರೋಜಾ ಇಡಕ್ ಕುಂತಿಲ್ಲ. ಒಬ್ಬ ಥೈಲ್ಯಾಂಡ್ನಲ್ಲಿ ಪಾದ್ರಿ ಇದ್ದ, ಯಹೂದಿ ಪಾದ್ರಿ, ಡಾಕ್ಟರ್ ಇದ್ದ. ಅವ್ರ ಕಡೆ ಎಷ್ಟು ಜನರು ಇಲಾಜ್ ಯಾನೇ ತೋರಿಸ್ಕೊಳಕ್ ಬರ್ತಿದ್ರು ರೋಗ ಆಗಿದ್ದ ನಂತರ. ಆ ಡಾಕ್ಟರ್ ಏನ್ ಹೇಳ್ತಿದ್ದ, ಥೈಲ್ಯಾಂಡಲ್ಲಿರುವ ಹೈಲ್ಯಾಂಡ್ನಲ್ಲಿರುವ ಡಾಕ್ಟರ್, ನೀವು ರೋಜಾ ಇಡೋದ್ ಪ್ರಯತ್ನ ಮಾಡ್ರಿ, ಎಲ್ಲರಿಗೆ ಬರೀ ಒಂದೇ ಔಷಧಿ ಏನು, ಮೂರು ಮೂರು ರೋಜಾವನ್ನು ಇಡಬೇಕು. ಯಾರು ಬರ್ತಿದ್ರು ಬರ್ ರೋಜಾ ಇಡ್ರಿ, ಯಾರು ಬರ್ತು ಬರ್ ರೋಜಾ ಇಡ್ರಿ. ಎಲ್ಲಾರು ಜನ ರೋಜಾ ಇಡಾಕ್ ಕುಂತಿದ್ರು. ಬರ್ತಾ ಬರ್ತಾನೆ ಆಯ್ತು, ಪೇಷಂಟ್ಗಳು ಕಡಿಮೆ ಆಯ್ತು, ಎಲ್ಲರಿಗೂ ಶಿಫಾ ಆಗ ಕುಂತಿದೆ ರೋಜಾನಿಂದ. ಅವ್ ಮತ್ತೆ ಏನ್ ಕಾನೂನು ಮಾಡಿದ, ಬರೀ ಮೂರು ರೋಜಾ ಇಟ್ಟಿದ್ರೆ ನನ್ನ ಕಡೆ ಜಾಸ್ತಿ ಜನರು ಬರಾಕ್ ಕುಂತಿಲ್ಲ, ಹೆಲ್ತ್ ಎಷ್ಟು ಎಲ್ಲ ಚಲೋ ಆಕುಂತಿ ಅಂದ್ರೆ ಅವರು ಒಂದ್ ಮೂರು ರೋಜಾ ಇರೋ ಇರೋದು ಅವಶ್ಯಕತೆ ಇಲ್ಲ, ಮೂವತ್ತು ದಿನದ ರೋಜಾ ಇಡ್ಲಿ ಅಂತ ಅವಾಗ ಕಾನೂನು ಮಾಡಿ ಎಲ್ಲಾ ಜನರಿಗೆ ಎಲ್ಲಾ ಪೇಷಂಟ್ಗೆ ಮೂವತ್ತು ರೋಜಾ ಹಿಡಿದು ಹುಕುಂ ಕೊಟ್ಟ. ಪ್ರೀತಿಯ ಸಹೋದರ, ರಂಜಾನ್ ತಿಂಗಳದ ಅರ್ಥ ಏನು ಬಂದಿದೆ? ಮೊದಲಿನ ಕಾಲನಲ್ಲಿ ಯಹೂದಿ ಯಾನೇ ಮತ್ಲಬ್ ಅರಬ್ ನ ಜನರು ತಿಂಗಳದ ಹೆಸರು ನೀಡಾಕ್ ಕುಂತಿದ್ರು. ರಂಜಾನ್, ಶಾಬಾನ್, ಮೊಹರಂ, ಸಫರ್, ಜಿಲ್ಕಾಯ್ದಾ, ಜಿಲ್ಹಿಜ್ಜಾ, ಶವ್ವಾಲ್, ಇದೆಲ್ಲ ಏನಿದೆ ಜಿಲ್ಹಿಜ್ಜಾ ಹೆಸರನ್ನು ಇಡಾಕ್ ಕುಂತಿದ್ರು. ಈಗ ರಂಜಾನ್ ತಿಂಗಳದ ಹೆಸರನ್ನು ಮತ್ತು ರಂಜಾನ್ ತಿಂಗಳ ಕೆಟ್ಟ ಬಿಸಿಲಿನಲ್ಲಿ ಬರ್ತಿತ್ತು. ಎಲ್ಲಾರು ಜನರು ಇದು ಕೆಟ್ಟ ಬಿಸಿಲು ಬಂದಿ ನಂತರ ರಂಜಾನ್ ಅಂತ ಇಟ್ರು. ಸಲ ಬುಜರ್ಗಾನ್ ಇಸ್ಲಾಂ ಏನ್ ಹೇಳಿದ್ದಾರೆ, ಕೆಟ್ಟ ಬಿಸಿಲಿನಲ್ಲಿ ರೋಜಾ ಬರೋದ್ ಕಾರಣ ಏಕೆಂದ್ರೆ ನಿಮ್ಮ ಪಾಪಗಳನ್ನು ಸುಟ್ಟಿ ಬೂದಿ ಮಾಡ್ತಿದ್ರೆ ಅದಕ್ಕೆ ಇಷ್ಟು ಕೆಟ್ಟ ಬಿಸಿಲು ಒಳಗೆ ರಂಜಾನ್ ಬರ್ತೈತಂತೆ. ಹಾಗೆ ನಮ್ಮ ಪಾಪಗಳು ಸುಟ್ಟು ಬೂದಿ ಆಗೋದಿಲ್ಲ. ಇಂಥದ್ದು ಕಠಿಣ ಬಿಸಿಲಿನಲ್ಲಿ ಉಪವಾಸ ಇರೋದು ಬಹಳ ಕಠಿಣ ಪ್ರೀತಿಯ ಸಹೋದರರೇ. ನೀವು ರೋಜಾ ಇಡ್ತೀರಾ, ಅದು ರೋಜಾ ಇಟ್ಟಿದ್ದ ನಂತರ ಏನಿದೆ, ಎಲ್ಲ ಪಾಪ ಸುಟ್ಟಿ ಬೂದಾಗುತ್ತದಂತೆ. ಇದು ಮಾಹೆ ರಂಜಾನ್ ಇದೆ. ಈ ರಂಜಾನ್ಗೆ ನಾವು ಗೌರವ ಕೊಡಬೇಕು, ಮರ್ಯಾದೆ ಕೊಡಬೇಕು. ನಾನು ಹೋದ ಶುಕ್ರವಾರ ಹೇಳಿದ್ದೆ, ರಂಜಾನ್ ನಮ್ಮ ಮನೆಗೆ ಅತಿಥಿಯಾಗಿ ಬಂದಿದೆ, ಮೆಹಮಾನ್ ಆಗಿ ಬಂದಿದೆ. ನಾವು ಎಷ್ಟು ಗೌರವ ಮರ್ಯಾದೆ ಕೊಡಕುಂತೀವಿ ನಮಗೆ ಗೊತ್ತು ಪ್ರೀತಿಯ ಸಹೋದರರೇ. ಈ ರಂಜಾನ್ನಲ್ಲಿ ಜಾಸ್ತಿ ನಮ್ಮ ತರಾಬಿ ಆಗುತ್ತಿಲ್ಲ, ಜಾಸ್ತಿ ನಮಾಜ್ ಆಗುತ್ತಿಲ್ಲ. ಅಲ್ಹಮ್ದುಲಿಲ್ಲಾಹ್, ಇನ್ನೊಂದು ಶುಕ್ರಾನ ಏನು ಖುಷಿ ಮಾತೇನಪ್ಪಾ ಅಂದ್ರೆ, ಹೋದ ವರ್ಷ ಜಾಸ್ತಿ ಜನರು ನಮಾಜ್ಗೆ ಬರ್ತಿದ್ಲ, ಈ ವರ್ಷ ಅಲ್ಹಮ್ದುಲಿಲ್ಲಾಹ್ ಯಾವಾಗೊಮ್ಮೆ ಸ್ವಲ್ಪ ಒಂದಿನ ಹೆಚ್ಚು ಕಡಿಮೆ ಒಂದು ಸಫಿನ ಫುಲ್ ಆಗ್ತಾ ಇರ್ತೈತಿ, ಸಾಕೆ ಅಷ್ಟೇ, ಒಂದು ಸಫಿನ ಫುಲ್ ಆಗ್ತಾ ಇರ್ತೈತಿ. ಉಳ್ಕಿದ ಜನರು ಏನು ಮಾಡ್ಕೊಂಡ್ರೆ ಏನಿಲ್ಲ, ಅಲ್ಲಾಹನ್ಗೆ ಗೊತ್ತು. ಆದ್ರೆ ನಾಳೆ ಉತ್ತರ ಕೊಡಬೇಕು. ಫಮನ್ ಯಅಮಲ್ ಮಿಸ್ಕಾಲ ದರ್ರತಿನ್ ಖೈರನ್ ಯರಾ ವಮನ್ ಯಅಮಲ್ ಮಿಸ್ಕಾಲ ದರ್ರತಿನ್ ಶರ್ರನ್ ಯರಾ. ಒಂದೊಂದು ಹಣಿದು ಉತ್ತರ ಕೊಡಬೇಕು ಅಲ್ಲಾಹನ ಬಾರ್ಗಲ್ಲಿ. ಏನೇನ್ ಮಾಡಕ್ ಕುಂತಿದ್ದೀರಾ, ಎಲ್ಲೇ ಕುಂತಿದ್ದೀರಾ, ಎದಕ್ಕೆ ಬಿಟ್ಟಿದ್ದೀರಿ ನೀವು ನಮಾಜ್ಗಳನ್ನು, ಒಂದೊಂದು ಉತ್ತರ ಕೊಡಬೇಕು ಅಲ್ಲಾಹನ ಬಾರ್ಗನಲ್ಲಿ. ಕುರಾನ್ನಲ್ಲಿ ಜಿಕ್ರವನ್ನು ಬಂದಿದೆ.